ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲ. karavali kitchen & vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಕಾಣೆ ಬೇಗ ಲಕ್ತ, ಕಾಣೆ ಬೇಗ ಲಕ್ತ ಐತೆ ದೇವಸ್ಥಾನ ಪೋಂದುಲ್ಲ. ಸೋಮವಾರ ಲತ್ತು ಶುಕ್ರವಾರ ಲತ್ತು ವಾರದ ನಡು. ಅಂಚಾದ್ ಇನಿ ದೇವಸ್ಥಾನ ದಾಯಿ ಪೋಪಿನ ಪಂಡ ಮೂರನಿ ಮೊಕ್ಲ ಕುಟುಂಬದ ಕೋಲಾಡ್ ಕೋಲಾಡ್ ದೈವದ ನುಡಿ ಕೇಂಡ ಎಂಕುಲು ಪಂಡ ಎಂಕ್ಲ ಸಮಸ್ಯೆ ಇತ್ತಂಡ ಪರಿಹಾರ ಮಲ್ಪರೆಂದು ಕೇಂಡ ಎಂಕುಲು. ಅಪಗ ಪಂಡೇರ್ ಎಂಕುಲು ಇಲ್ಲ್ ಕಟ್ರೆ ಒಂಜರೆ ವರ್ಷ ಆಂಡ್ ಜಾಗ ದೀತ್ ದಾನೆ ಇಲ್ಲ ಆಪುಜಿಂದ್ ಕೇನ್ನಾಗ ದೈವ ಪಂಡೇರ್ ಅವು ವಾದ ವಿವಾದರ್ದ್ ಜಾಗ ಪಾಲಾತಿನಿ, ನಿಕುಲು ಐಟ್ ಇಲ್ಲ್ ಕಟ್ಟೊಡಾಂಡ ಬೆಳ್ಮನ್ ಉಲ್ಲಾಲ್ದಿ ದೇವೆರ್ನ ತೀರ್ಥ ಕಂತುದು ಐಕ್ ತಲ್ಪೊಡು ಪಂದ್. ಅಂಚಾದ್ ಇನಿ ಎಂಕುಲು ಆ ದೇವೆರ್ನ ಪ್ರಸಾದ ತೀರ್ಥ ಪ್ರಸಾದನ್ ಗೆತೊಂಡ್ರೆ ಪೋವೊಂದುಲ್ಲ. ಅಂಚೆನೆ ತೀರ್ಥ ಪ್ರಸಾದ ಗೆತೊಂದು ಎಂಕುಲು ಜಾಗಗ್ಲ ಎಂಕುಲು ಇನಿ ತಲ್ಪುವ. ಅಂಚಾದ್ ಎಂಕುಲು ಇನಿ ದೇವಸ್ಥಾನಗ್ ಬತ್ತಿನಿ. ದೇವಸ್ಥಾನಗ್ ಬನ್ನಗ ದೇವಸ್ಥಾನದ ದೇವೆರ್ನ ಅಲಂಕಾರ ಆದಿಜಾಂಡ್. ಅಂಚಾದ್ ಎಂಕುಲು ಮಸ್ತ್ ಪೊರ್ತು ವೆಯ್ಟ್ ಮಲ್ತ ವೆಯ್ಟ್ ಮಲ್ತ ಬೊಕ್ಕ ಎಂಕ್ಲೆಗ್ ತೀರ್ಥ ಬೊಕ್ಕ ಪ್ರಸಾದ ತಿಕ್ಕಂಡ್. ದೇವೆರ್ನ ತೀರ್ಥ ಪ್ರಸಾದ ತಿಕ್ಕಂಡ ನಾನು ಐತ ಜಾಗದಡೆ ಪೋದು ಅವೆನ ನಾಲ್ ಸುತ್ತ ತಲ್ಪೊಡು. ಇಲ್ಲ್ ಕಟ್ಟುನ ಕನಸು ಇನಿ ಕೋಡೆರ್ದ್ ಬೈದಿನತ್ತ್, ಅವು ಎಲ್ಯಪ್ಪುನೆರ್ದಿಂಚ ಬೈದಿನ. ಅಂಚಾದ್ ಮನುಷ್ಯಂದು ಪುಟ್ಟಿ ಬೊಕ್ಕ ಅಕ್ಲೆಗ್ ಒಂಜಿ ಗೂಡು ಬೋಡು, ಅವು ಎಲ್ಯಾಡ್ ಮಲ್ಲಾಡ್ ಅವೆಟ್ ಒಂಜಿ ನೆಮ್ಮದಿದ ಒಂಜಿ ಜೀವನ ಮಲ್ಪುನಂಚಿನ ಸೂರು ಬೋಡು. ಅಂಚಾದ್ ಎಂಕುಲು ಆ ಸೂರುಗೋಸ್ಕರನೇ ಮಸ್ತ್ ಪ್ರಯತ್ನ ಬರೊಂದುಲ್ಲ. ಅಂಚಾದ್ ದೇವೆರ್ ಆಯಿನಾತ್ ಬೇಗ ಆ ಕನಸುನ ನನಸು ಮಲ್ಪಡ್. ಬೊಕ್ಕ ನಿಕ್ಲ್ನ ಆಶೀರ್ವಾದ ಸಪೋರ್ಟ್ ಎಂಕ್ ಏಪಲ ಬೋಡು. ಅಂಚಾದ್ ಇತ್ತೆ ಹಸ್ಬೆಂಡ್ ನಾಲ್ ಕೋಡಿಗ್ಲ ತೀರ್ಥನ ತಲ್ತೊಂದುಲ್ಲೆರ್. ಗಂಟೆ ಆತನ ಒರ್ಂಬ ಎಂಕುಲು ಜೋರು ಬಡ ಆಪುಂಡು ಪಂದ್ ಹೋಟೆಲ್ಗ್ ಬತ್ತ. ಬಾಲೆಗ್ ತುಪ್ಪ ದೋಸೆ ದೆತ್ತೊಂಡೆ, ಎಂಕ್ ಮಸಾಲೆ ದೋಸೆ ಗೆತ್ತೊಂಡ. ಅಂಚಾದ್ ಚಾ ಪರ್ದ್ ಬೊಕ ಸೀದಾ ಇಲ್ಲಗ್ ಬತ್ತುದು ಇಲ್ಲದ ಬೇಲೆ ಮಲ್ಪೊಡು. ನನ ಅರಿ ಪಾಡೊಂದುಲ್ಲೆ ಬತ್ತಿಲಕನೆ.
ಅರಿ ಪಾಡಿ ಬೊಕ್ಕ ಕುಂಟರ್ದರೆ ಎತ್ತಂಡ ಅಂಚಾದ್ ಕುಂಟರ್ದರೆ ಪೋಯೆ. ಮಾತ ಕೊಡಿಗ್ಲ ಬರ್ಸ ಆರ್ಪುಂಡು, ಎಂಕಲ ಊರುಗು ಒಂಜಿ ಬರ್ಸ ಆರ್ಪುಜಿ. ಅಂಚಾದ್ ಇನಿ ಬರ್ಸ ಬರಡಂದೆ ಕುಂಟರ್ದೊಂದುಲ್ಲೆ. ದಾಯೆ ಪಂಡ ಬರ್ಸ ಈ ಸೆಕೆ ಕುಂತೆರೆ ಒಂದಿಜ್ಜಿ. ಅಂಚಾದ್ ಇನಿ ಮೋಡ ತೋಜಿದ್ಂಡ್, ಬರ್ಸ ಬರುಂದು ಎನ್ನುವೆನ್. ಅಂಚಾದ್ ಕುಂಟುನು ಅರ್ಧದ್ಲ ಯಾನ್ ಪಿದಯೆ ಪಾಡೊಂದುಲ್ಲೆ. ಬರ್ಸ ಬತ್ತುಂಡ್ಲ ಮಲ್ಲೆಜ್ಜಿ, ಚಂಡಿ ಆಂಡ್ಲ ಮಲ್ಲೆಜ್ಜಿ, ಬರ್ಸ ಬರೊಡು ಉಂದು ಮೇಯ್ನ್ ಆದ್. ಅಂಚಾದ್ ಕುಂಟರ್ದದ್ ಪಿದಯ್ಡ್ ಆಜಿಡುವೆನ್. ಕುಂಟು ಪೂರ ಅರ್ಧ ಬೊಕ್ಕ ನನ್ನ ಲಾಸ್ಟ್ ಬೆಲೆ ಕಜಿಪ್ ಮಲ್ಪೊಡು. ಕಜಿಪ್ ಮಲ್ಪೆರೆಗ್ ಹಸ್ಬೆಂಡ್ ಮೀನ್ ಕನ್ಪೆ ಪಂತೆರ್. ಅಂಚಾದ್ ಆರ್ ಕನನೆ ಇಟ್ಟ ಮೀನ್. ಯಾನ್ ಮುಲ್ಪ ಬಾಲೆಗ್ ಹೋಮ್ವರ್ಕ್ ಮಲ್ಪೊಂದುಲ್ಲೆ. ಒಂಜಿ ತಿಂಗೊಲ್ದ ಹೋಮ್ವರ್ಕ್ ಬಾಕಿ ಉಂಡು. ಅಂಚಾದ್ ಆಯನ ಕೈತಲ್ ಕುಲ್ಲುಂಡ ಮಾತ್ರ ಒಂಜಿ ಹೋಮ್ವರ್ಕ್ ಇಜ್ಜಿಂಡ ಹೋಮ್ವರ್ಕ್ ಇಜ್ಜಿ. ಅಂಚಾದ್ ಆಯನ ಕೈತಲ್ ಕುಲ್ಲೊಂದು ಬರೆಪಾವೊಂದುಲ್ಲೆ. ಹಸ್ಬೆಂಡ್ ಮೀನ್ ಕನ್ಪೆ ಪಂತೆರ್, ಇತ್ತೆ ಬರುವೆರ್. ಅಂಚಾದ್ ವೇಟ್ ಮಲ್ತೊಂದುಲ್ಲೆ. ಹೌದದ ಗೋನಿಡ್? ಹಾಂ. ಓ ಓ ಶೀ. ಮೀನ್ ಲಾಯ್ಕುಂಡು, ಫ್ರೆಶ್ ಉಂಡು. ಮೂಜಿ ಬಂಗುಡೆ, ಖಾಲಿ ಮೂಜಿ. ಚಿಂಟು ಇಡಲೇ ನೀನು ಪಟ್ರ ಅಂಕಲ್ಗೆ ಕೊರ್ದು ಬಲ್ಲೆ. ಬಾಯ್, ಮೆಲ್ಲ ಪೋಲೆ, ಚಪ್ಪಲ್ ಪಾಡ್ಲೆ. ಹೌದಾ ಲೆಜ್ಜಿ ದಾದಾತನ ಚಪ್ಪಲ್ ಪಾಡು ಬೊಕ. ಮೀನಿಗೆ ಮಸ್ತ್ ಬಿರಿ ಆತಂಡ. ಆಡ ಮೀನು ಮಾತ್ರ ಮಲ್ಲ ಮಲ್ಲ ಉಂಡು. ಮಲ್ಲ ಮೀನು ಮೂಜಿ ತುಂಡು ಮಲ್ಪೊಲಿ.
ಯಾನ್ ಎನ್ನಿನಿ ಫ್ರೈ ಮಲ್ಪುಗಂದ್ ಆಜಿ ಮೀನು ಇತ್ತನ್ನ, ಮೂಜಿ ಮೀನು ಕಜ್ಜಿ, ನಾಲ್ ಮೀನು ಕಜ್ಜಿಪು, ರಡ್ಡ್ ಮೀನು ಮಧ್ಯಾಹ್ನ ಫ್ರೈ ಮಲ್ಪುಗಂದೆ ನೀನಿ ಆಯ್ಚಿ. ಇನ್ನು ಖಾಲಿ ಮುಜೆ ಮೀನು ಪುನು ನೇನಿತ್ತೆ ಗಸಿ ಮಲ್ಪೊಡು. ಫಸ್ಟಿಗೆ ಏನು ಸಾಮಾನು ಜತ್ತದ ಪೋಪೆ, ಬೊಕ್ಕ ಯಾನ್ ಮೀನು ಮಲ್ಪೆ ಪೋಪಿನಿ. ಕೊರಿಯರ ಬಲೆ. ಹಾಂ, ಗುಡ್, thank you.
Welcome.
ಹಾಗೆ ಚಾಕ್ಲೇಟ್ ಅಂತ ಕೊರಿಯೆ. ಯಾನು ಬಂಗುಡೆದ ಕಜಿಪ್ದ ವಿಡಿಯೋ ನಾನು ಶೇರ್ ಮಲ್ಪುಜಿ, ದಾಯೆ ಪಂಡ ನಾನು ಆಲ್ರೆಡಿ ಮಲ್ದೆ. ಅಂಚಾದ್ ಬಂಗುಡೆದ ಕಜಿಪಾದಿಗ್ಲೆಗೆ ಅಂತ ತಿಕ್ವೆ. ಈ ಬರೇನಾ? ಬರೆಯಲ್ಲ ಬೇಗ. ಮೀನು ಮಲ್ಪುಗ. ತುಲೆ ದೊಂಬು ತುಲೆ, ನಿಕ್ಲೆ ಗೊತ್ತಾವು ತೂನಾಗನೆ. ಬೇಸಿಗೆ ಕಾಲದಲ್ಲಿ ಹಾಕೊಂಡು ಬರ್ಸ ಬರ್ಪುನ ಅಂದಾಜಿಜ್ಜಿ. ಯಾನ್ ಬರ್ಸ ಕಾತಿನನೆ ಅಂಡ್. ಓಕೆ, ನಾನು ಮೀನು ಮಲ್ಪುಗ. ಬಂಗುಡೆ ಫ್ರೆಶ್ ಇತ್ತುಂಡು, ತೂನಗನೆ ಒಂಥರ ತಿನ್ಕ ತಿನ್ಕಂದ ಉಂಟು, ಪಜ್ಜಿ ಪಜ್ಜಿನೆ ಆತ್ ಲಾಯ್ಕದ ಫ್ರೆಶ್ ಮೀನು. ಇಂಚಿನ ಒಂಜಿ ಮೂಜಿ ಮೀನು ತಿಕ್ಕಂಡಲ ಕಜ್ಜಿಪು ಟೇಸ್ಟ್ ಆಪುಂಡು. ಅಂಚದ ಕಜ್ಜಿಪು ಅರೆಪು ಪೂರ ಕೂಟುದು ರೆಡಿ ಆಂಡ್ ಕಜ್ಜಿಪು. ಮಸ್ತ್ ಲಾಯ್ಕ್ ಆತುಂಡು ಕಜ್ಜಿಪು. ಒಣಸ್ ಮಲ್ಪೊಡು ದುಂಬು ಎಂಕ್ ಒಂಚೂರು ಫ್ರೆಶ್ ಅಪ್ ಆವೊಡು, ಮೀನ್ ಸ್ಮೆಲ್ ಬರೋದುಂಡು ಐಕೋಸ್ಕರ. ಬೊಕ್ಕ ಅಂಗಿಲ ಚಂಡಿ ಆತುಂಡು ಕುಂಟಾಡ್ತದೆ. ಅಂಚಾದ್ ಫ್ರೆಶ್ ಅಪ್ ಆದ್ ಎನಕ್ಲೆ ತಿಕ್ಕುವೆ. ಮೀನು ಪೂರ ಆಂಡ್, ಕಜ್ಜಿಪುಲ ಆಂಡ್. ನಾವು ಒಣಸ್ ಮಲ್ಪುನು ಗಂಟೆ ಆತುಂಡು ಒಂಜಿ. ಒಣಸ್ ಮಲ್ಪೊಡು ದುಂಬು ಕೆಲವರಿಗೆ ವಿಶ್ ಮಲ್ಪರೆ ಇತ್ತನ. ಅಂಚಾದ್ ಇತ್ತೆ ಯಾನ್ ವಿಶ್ ಮಲ್ತೊಂದುಲ್ಲೆ. ಭವ್ಯ ಕುಲಾಲ್ ಮೆಸೇಜ್ ಮಲ್ದೇರು ಹರ್ಷಿತ್ನ ಬರ್ಡೇಗೆ, ಅಂಚಾದ್ ವಿಶ್ ಮಲ್ಪರೆ ಬಂತೇರು. Wish you happy birthday Harshit, belated wishes. Sorry, ಈರ್ ಏನಿನ ಕನಸು ಪೂರ ಸಾಡ್ ಏಪಲ ಖುಷಿ ಟೆಪ್ಲೆ ಬಂದೆ ಯಾನ್ ಹಾರೈಸಾವೆ. ಭವ್ಯ ಕುಲಾಲ್ ಇರೆಗ್ thank you, thank you so much. ಇಂಚೆನೆ vlogs comment ಮಲ್ಪಲೆ. ಶ್ವೇತ ಪ್ರವೀಣ ಮೇರೆಗೆ ಹಾಯ್. ಮೇರೆಗೆ ನಾ ವ್ಲಾಗ್ಸ್ ಮಸ್ತ್ ಇಷ್ಟ ಆಪುಂಗೆ. ಅಂಚಾದ್ ಒಂಜಿ ಸಬ್ಸ್ಕ್ರೈಬರ್ ಕಮೆಂಟ್ ಮಲ್ದೇರು, ಬಟ್ ಎಂಕ್ ಆ ಸಬ್ಸ್ಕ್ರೈಬರ್ನ ಪುದರ್ ಮರ್ತ್ಪೋಂಡು. ಅಂಚಾದ್ ಮೇ ಸಾರಿ ಶ್ವೇತ ಪ್ರವೀಣ. ಇಂಚೆನೆ ವ್ಲಾಗ್ಸ್ ಎಂಕ್ ಸಪೋರ್ಟ್ ಮಲ್ಪಲೆ. ಮಂಜು ಮೇರ್ ಕಮೆಂಟ್ ಮಲ್ದೇರು, ರಕ್ಷಿತಾಗ್ ಹಾಯ್ ಪಂಡ್ರೆ. Hi Rakshita, thank you so much. ಇಂಚೆನೆ vlogs support ಮಲ್ಪಲೆ. ಮಂಜು ಇರೆಗ್ಲ ಹಾಯ್, ಈರ್ಲ ಇಂಚೆನೆ ವ್ಲಾಗ್ಸ್ ಸಪೋರ್ಟ್ ಮಲ್ಪಲೆ.
ಮೇ 11ಕ್ಕೆ ಹಮೀದ್ ಬೊಕ್ಕ ಹಸೀನಾ ಕಪಲ್ಸ್ನ ಆ್ಯನಿವರ್ಸರಿಗೆ. ಸೊ ಸಾರಿ, ನಿಕ್ಲೆಗ್ ಲೇಟ್ ವಿಶ್ ಮಲ್ತೆ. Happy wedding anniversary, belated wishes Hameed and Haseena. ನಿಕುಲು ಏಪಲ 100 ವರ್ಷ ಜೊತೆ ಜೊತೆಯಾದ ಬಾಳ್ಲೆ ಪಂದ್ ಯಾನ್ ಹಾರೈಸಾವೆ. Thank you so much Hameed, ಇರೆಗ್ ವ್ಲಾಗ್ಸ್ ಇಂಚೆನೆ ಸಪೋರ್ಟ್ ಮಲ್ಪಲೆ. ಆ್ಯಂಡ್ ನಾನು ಒಣಸ್ ಮಲ್ಪುನು. ಗಂಟೆ ಆತನ ಒಂಜಿ, ನನ್ನ ಹಸ್ಬೆಂಡ್ ಬಾರೆ ಚೂರೇ ಪೂರ್ತಿಪ್ಪುನು. ಅಂಚಾದ ನಮ್ಮ ಒಣಸ್ ಮಲ್ಪುಗ. ಇನ್ನಿತ ಈ ಸಿಂಪಲ್ the vlog ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ ಒಂದು ಇಂಥ ವ್ಲಾಗ್ ಏನು ಮಲ್ತೊಂದುಲ್ಲೆ. ನಮಸ್ತೆ.